Hey guys, welcome back to my YouTube channel. ನಾನು Kavyaputtaswamy. So ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಸೊ ಈ ವ್ಲಾಗ್ ಏನು ಸ್ಪೆಷಲ್ ಅಂತ ನಿಮ್ಗೆ ಆಲ್ರೆಡಿ ತಮ್ಮನೇಲಿ ನೋಡೇ ಗೊತ್ತಾಗಿರುತ್ತೆ. ಎಸ್, ಇವತ್ತು ನನ್ನ ಮಗನ ಬರ್ತಡೇ. ಸೊ ಇವತ್ತು ಡಿಸೆಂಬರ್ 16 ಡೇಟ್ ಬಂದು, ಸೊ ಸೋಮವಾರ. ಸೊ ಇವತ್ತು ಬರ್ತಡೇ ಇದೆ. ಸೊ ಈ ವ್ಲಾಗಲ್ಲಿ ನಾನು ಹಿಂದಿನ ದಿನ ಎಲ್ಲ ಏನೇನು ಮಾಡಿದೆ ಮೀನ್ಸ್ ಅಂದರೆ ಯಾವುದು ಅಫಿಷಿಯಲ್ ಆಗಿ ಒಂದು ವ್ಲಾಗ್ನ ಅಂತ ಸ್ಟಾರ್ಟ್ ಮಾಡೋಕ್ಕಾಗಿರಲಿಲ್ಲ. ಸೊ ಜಸ್ಟು ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ನಿನ್ನೆ ಎಲ್ಲೆಲ್ಲಿ ಹೋಗಿದ್ದೆ, ಏನೇನು ಮಾಡಿದೆ ಅಂತ. ಸೊ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಸೊ ಹಾಗೆ ನಾನು ಇವತ್ತು ನನ್ನ ಮಗಂದು ಎರಡೆರಡು ದಿನ ಬರ್ತಡೇ ಸೆಲೆಬ್ರೇಷನ್ ಅಂತ ಹೇಳ್ಬೋದು. ಸೊ ಅವನು 1 ಇಯರ್ ಇದ್ದಾಗ 1 ಡೇ ಹೆಚ್ಚಿಸ್ಕೊಂಡು ಬರ್ತಡೇ ಮಾಡಬೇಕಂತ ನಾವು 17th ಮಾಡಿದ್ವಿ, ಅಂದರೆ ನಾಳೆ ಮಾಡಿದ್ವಿ ಬರ್ತಡೇ 1 ಇಯರ್ ಬ್ಯಾಕು. ಸೊ ಈ ಸಲ ಏನಂತಂದರೆ 16th ಮಾಡ್ಬೋದಿತ್ತು. ನಾನು ಅಂದ್ಕೊಂಡೆ 16th ಮಾಡೋಣ ಅಂತ ಎಲ್ಲ ಪ್ರಿಪ್ರೇಷನ್ನು ಮಾಡ್ತಾಯಿದ್ವಿ. ಸೊ ಊಟ ವೆಜ್ಜೇ ಮಾಡ್ಸೋಣ ಅಂತ, ಏನು ಗ್ರ್ಯಾಂಡಾಗಿ ಏನಿಲ್ಲ, ತುಂಬ ಸಿಂಪಲ್ಲಾಗಿ ನಾವೇ ಸೇರ್ಕೊಂಡು ಮಾಡೋಣ ಅಂತ ಡಿಸೈಡ್ ಆಗಿ, ನಿಜವಾಗ್ಲೂ ಇದು ಎಲ್ಲೆಲ್ಲೋ ಹೆಂಗೆಂಗೋ ಹೆಂಗೆಂಗೋ ಪ್ಲ್ಯಾನ್ ಆಗಿ ನಾವು ಟ್ರಿಪ್ ಹೋಗ್ಬೇಕು ಅಂದ್ಕೊಂಡ್ವಿ, ಅದು ಇದು ಅಂದ್ಕೊಂಡು ಎಲ್ಲ ಹೋಗಿ ಫೈನಲಿ ಇಲ್ಲಿಗೆ ಬಂದಿದೆ. ಇದು ಡಿಸೈಡ್ ಆಗಿದ್ದು. ಸೊ ಇವತ್ತು ಸೋಮವಾರ ನಾನೇನು ಅಂದ್ಕೊಂಡಿದ್ದೀನಿ ಅಂದರೆ ನಾಳೆ ಬರ್ತಡೇ ಸೆಲೆಬ್ರೇಷನ್, ಮಮ್ಮಿಯವರು ಎಲ್ಲರೂ ಬರ್ತಾರೆ. ಸೊ ನಾನ್ ವೆಜ್ ಮಾಡಿ ಬರ್ತಡೇ ಮಾಡೋಣ ಅಂತ ಅಂದ್ಕೊಂಡು ನಾನು ಲಿಟ್ರಲಿ ಏನು ಮಾತಾಡಿದೆ ಗೊತ್ತಿಲ್ಲ, ಇನ್ ಬಿಟ್ವೀನ್ ಡಿಸ್ಟ್ರಾಕ್ಟ್ ಆಯಿತು. ಸೊ ಇವಾಗ ಏನು ಮಾತಾಡ್ತಿದ್ದೀನಿ ನಿಜ ಕಂಟಿನ್ಯೂಟಿ ಇದೆಯಾ ಏನೋ ಅಂತ ನಿಜ ಗೊತ್ತಿಲ್ಲ. ಸೊ ಅದಕ್ಕೆ ಮಂಗಳವಾರ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡು ಕೇಕೆಲ್ಲ ಕಟ್ ಮಾಡಿಸಿ ಅಲ್ಲಿ ಇದು ಕೂಡ ಬುಕ್ ಮಾಡಿದ್ವಿ. ಅದೇ 1 ಅವರ್ಗೆ ಇಷ್ಟು ಅಂತ ಇರ್ತಲ್ಲ, ಅಲ್ಲಿ ಆಲ್ರೆಡಿ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ಜಸ್ಟ್ ಕೇಕ್ ಇಟ್ಟು ಕಟ್ ಮಾಡ್ಕೊಂಬರೋದು ಈ ಥರದ್ದು ಕೂಡ ಇಲ್ಲೇ ಬುಕ್ ಮಾಡಿದ್ದೀವಿ. ಸೊ ನಾಳೆ ಮಮ್ಮಿ, ಕವಿತಾ, ನಮ್ಮ ಆಂಟಿ ಅವರು ಮತ್ತು ಅಪ್ಪ ಅಮ್ಮ ಎಲ್ಲರೂ ಬರ್ತಾರೆ, ಇಲ್ಲೇ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಾಗೆ ನಾನ್ ವೆಜ್ ಊಟ ಮಾಡಿಕೊಂಡು ಮಾಡೋಣ ಅಂತ ಡಿಸೈಡ್ ಆಗಿದೆ. ಸೊ ಇವತ್ತೇನಪ್ಪ ಅಂತಂದರೆ ಹೋಗಿ ಇವಾಗ ಆಲ್ರೆಡಿ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದೀವಿ. ಆಲ್ರೆಡಿ ಟೈಮ್ 12 o'clock ಆಗಿದೆ. ಸೊ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಿಂದ ಬಂದು ಪಾಪುಗೆ ನಾನೇ ಕೇಕ್ನ ಬೇಕ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಕೇಕ್ ಕಟ್ ಮಾಡ್ಸೋಣ ಅಂತ. ಸೊ ಹಾಗೆ ನನ್ನ ಮಗನಿಗೆ ಬಲೂನ್ಸ್ ಅಂದರೆ ತುಂಬ ಇಷ್ಟ. ಸೊ ಹಾಗೆ ಅವ್ನಿಗೆ ಏನೇನು ಟಾಯ್ಸ್ ಇಷ್ಟ ಎಲ್ಲ ಟಾಯ್ಸ್ನು ನಿನ್ನೆ ವಿಶಾಲ್ ಮಾರ್ಟಲ್ಲಿ ಪರ್ಚೇಸ್ ಮಾಡ್ಕೊಂಬಂದು ಎಲ್ಲ ಗಿಫ್ಟನ್ನು ರ್ಯಾಪ್ ಮಾಡಿ ಇಟ್ಟಿದ್ದೀನಿ. ಸೊ ಅವನ್ನ ದೇವಸ್ಥಾನದಿಂದ ಬಂದು ಮಲಗಿಸಿ ನಾನು ಅದು ಏನದು ಬಲೂನ್ಸ್ ಎಲ್ಲ ಡೆಕೋರೇಟ್ ಮಾಡಿ ಕೇಕ್ ಎಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸಾಧ್ಯ ಆದರೆ ಕೇಕ್ ಸಂಜೆ ಕಟ್ ಮಾಡಿಸ್ತೀವಿ, ನೋಡಬೇಕು ಅದು ಹೆಂಗೆ ಪ್ಲ್ಯಾನ್ ಇಲ್ಲ, ಅದು ಇನ್ನೂ ಯಾವಾಗ ಮಾಡಬೇಕು ಅಂತ. ಒಟ್ಟಲ್ಲಿ ಅವನಿಗೆ ಗಿಫ್ಟ್ಸ್ ಎಲ್ಲ ಇಟ್ಟು ಅವ್ನು ಓಪನ್ ಮಾಡಬೇಕು. ಅದು 100 ರೂಪಾಯಿದಾಗಲಿ 10 ರೂಪಾಯಿದಾಗಲಿ ಅವನು ಅದನ್ನು ಓಪನ್ ಮಾಡಬೇಕು. ಸೊ ನೋಡಬೇಕು, ಅದೊಂದು ಅವನಿಗೆ ಕೊಡಬೇಕು ಅಂತ ಆಸೆ ಇತ್ತು ನನಗೆ. ನಾನು ಯಾವಾಗಲೋ ಚಿಕ್ಕವಳಿರುವಾಗ ಯಾವುದೋ ಒಂದು ಯೂಟ್ಯೂಬಲ್ಲಿ ನೋಡಿದ್ದೆ. ಸೊ ಅವರು ಅಂದರೆ ಯಾರೋ ಫಾರಿನ್ ನೋಡ್ದು, ಅಮೇರಿಕಾದಲ್ಲಿ ಯಾವುದೋ ಒಂದು ಬ್ಲಾಗ್ ನೋಡಿದ್ದೆ. ಅದರಲ್ಲೂ ಅಷ್ಟೇ ಅವ್ರು ಮಲಗಿದ ಎದೆಲ್ಲ ಎಲ್ಲ ಡೆಕೋರೇಟ್ ಮಾಡಿ ಗಿಫ್ಟ್ಸ್ ಎಲ್ಲ ಇಟ್ಟಿರ್ತಾರೆ. ಸೊ ಪಾಪು ಬಂದು ಎಷ್ಟು ಸರ್ಪ್ರೈಸ್ ಆಗಿ ಗಿಫ್ಟ್ ಓಪನ್ ಮಾಡ್ತಾ ಇರುತ್ತೆ. ನಾನು ಅವಾಗಲೇ ಅನ್ಕೊಂಡಿದ್ದೆ, ಇಲ್ಲ ಈ ಥರ ನಾನು ನನ್ನ ಮಗು ಹುಟ್ಟರೆ ಈ ಥರ ಮಾಡಬೇಕು ಅಂತ. ಸೊ ಅದು ಅದೇನೋ ಅಂತಾರಲ್ಲ, ಡೇ ಕಮ್ ಟ್ರೂ ಅನ್ನೋ ಥರ ಇವಾಗ ಅದು ಟ್ರೂ ಆಗ್ತಾ ಇದೆ. ಸೊ ಇದಕ್ಕೆಲ್ಲ ನನ್ನ ಗಂಡನೇ ಕಾರಣ. ಅವ್ರ ಸಪೋರ್ಟ್ ಇಲ್ಲದೆ ಏನೂ ಮಾಡೋಕ್ಕಾಗಲ್ಲ. ಸೊ ಅದೆಲ್ಲ ಗಿಫ್ಟ್ ಎಲ್ಲ ರ್ಯಾಪ್ ಮಾಡಿಟ್ಟಿದ್ದೀನಿ. ಅವ್ರು ಮಲಗಿಸಿ ಬಲೂನೆಲ್ಲ ಬ್ಲೋ ಮಾಡಿ ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಗೊತ್ತಿಲ್ಲ, ನೆನ್ನೆದೆಲ್ಲ ವಿಡಿಯೋ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಸೊ ಹಾಗೆ ಇವತ್ತು ಹೇಗೆ ಹೋಗುತ್ತೆ ಅಂತ ನಾನು ಕೂಡ ಶೇರ್ ಮಾಡ್ತೀನಿ. ಸೊ ಬನ್ನಿ ಇವಾಗ ಪಾಪು ಕರ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ. ಸೊ ಡೇ ಹೇಗೆ ಹೋಗುತ್ತೆ ಹೇಗೋ ಗೊತ್ತಿಲ್ಲ, ವ್ಲಾಗ್ ಎಷ್ಟು ಕವರ್ ಆಗುತ್ತೆ ಅಂತ ಗೊತ್ತಿಲ್ಲ. ಡೆಫಿನೆಟ್ಲಿ ಎಲ್ಲನೂ ಕವರ್ ಮಾಡಿ ತೋರಿಸ್ತೀನಿ. Because ಈ ವ್ಲಾಗು ನಿಮಗೆ ಶೇರ್ ಮಾಡ್ಕೋತಿದ್ದೀನಿ ಅನ್ನೋದಕ್ಕಿಂತ ಹೆಚ್ಚಾಗಿ ನನ್ನ ಮೆಮೊರೀಸ್ನ ನಾನು ರೀಸ್ಟೋರ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಷ್ಟೇ. ಸೊ ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಸೊ ನಿಮಗೆ ನಾನು ಈ ವ್ಲಾಗ್ ಇಷ್ಟ ಆದರೆ please like, share and subscribe ಮಾಡಿ ಅಂತ ಹೇಳ್ತಾ ವ್ಲಾಗ್ನ.
ಸೊ ಈ ವಿಡಿಯೋ ಬಂದು 15th, ಅಂದರೆ ಡಿಸೆಂಬರ್ 15th ಈ ವಿಡಿಯೋನ ಮಾಡಿರೋದು. ಸೊ ಪನ್ನು ಬರ್ತಡೇ ಹಿಂದಿನ ದಿನ. ಸೊ ಅವತ್ತಿನ ದಿನ ಯಾವ ಥರ ಆಯಿತು ಅಂದರೆ ಬರೀ ಶಾಪಿಂಗೇ ಆಯಿತು. ಸೊ ನಾವು ಬೆಳಿಗ್ಗೆ ಎದ್ದು ತಿಂಡಿ ಎಲ್ಲ ಮಾಡಿ ಫಸ್ಟ್ ಹೋಗಿದ್ದು ನಾವು ಮೆಟ್ರೋಗೆ. ಸೊ ಮೆಟ್ರೋಲಿ ಏನಕ್ಕೆ ಅಂತಂದರೆ ಇವಾಗ 17th Pannu birthday family ಜೊತೆ ಮಾಡಬೇಕು ಅಂತ ಡಿಸೈಡ್ ಆಗಿತ್ತಲ್ವ. ಸೊ ಹಾಗಾಗಿ ಸ್ವಲ್ಪ ನಮಗೆ ಐಟಮ್ಸ್ ಎಲ್ಲ ಬೇಕಿತ್ತು. ಅಂದರೆ ಕೊರಿಯಾಂಡರ್ ಪೌಡರ್, ಇವಾಗ ತುಂಬ ಜನ ಬರ್ತಾರೆ ಅಂದರೆ ನಾವು 3 ಜನ ಯೂಸ್ ಮಾಡೋದಕ್ಕೂ ತುಂಬ ಜನಕ್ಕೂ ಡಿಫ್ರೆನ್ಸ್ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಥಿಂಗ್ಸ್ ಎಲ್ಲ ಪರ್ಚೇಸ್ ಮಾಡಬೇಕಿತ್ತು.
ಪಾಪು
ಸೊ ಕಾಫಿ ಪೌಡ್ರು, ಸಕ್ಕರೆ ಕೆಲವೊಂದೆಲ್ಲ ಖಾಲಿನೂ ಕೂಡ ಆಗಿತ್ತು ಮನೇಲಿ. ಸೊ ಹಾಗಾಗಿ ಅದು ಕೂಡ ಶಾಪಿಂಗ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಮೊದಲಿಗೆ ಹೋಗಿದ್ದು ಮೆಟ್ರೋ. ಸೊ ನಮಗೆ ಮೆಟ್ರೋ ತುಂಬ ನಿಯರ್ ಆಗುತ್ತೆ ಅಂದ್ಬಿಟ್ಟು ನಾವು ಮೆಟ್ರೋಗೆ ಹೋಗ್ತೀವಿ. ಡಿ ಮಾರ್ಟಿಗೆ ಒಂದು ಸಲ ಮೆಟ್ರೋ ಹೋದರೆ ಇನ್ನೊಂದು ಸಲ ಡಿ ಮಾರ್ಟ್ ಆ ಥರ ಹೋಗೋದು. ಸೊ ಮೆಟ್ರೋ ನಿಯರ್ ಇದ್ದಿದ್ದರಿಂದ ನಾವು ಮೆಟ್ರೋಗೆ ಹೋದ್ವಿ. ಸೊ ನನಗೆ ಇದು ಕುಕ್ಕರ್ ಬೇಕಿತ್ತು ಒಂದು. ಸೊ ತುಂಬ ಡೇಸಿಂದ ತೊಗೋಬೇಕು ಅಂತ ಇತ್ತು. ಸೊ ಫೈನಲಿ ಅಭಿಯವರು ತೊಗೊಂಡ್ರು. ನಮ್ಮ ಮನೇಲಿರೋದು ತುಂಬ ದೊಡ್ಡದು. ಸೊ ನಮ್ಮ ಇಬ್ರಿಗೂ ಅಂದರೆ ನಮ್ಮ 3 ಜನಕ್ಕೂ ತುಂಬ ದೊಡ್ಡದೇ ಆಯಿತು ಅದು. ಸೊ ಹಾಗಾಗಿ ಒಂದು 3 ಲೀಟ್ರ್ ಕುಕ್ಕರ್ ಬೇಕು ಅಂತ ಹೇಳಿಬಿಟ್ಟು ಕುಕ್ಕರ್ನ ತೊಗೊಂಡ್ವಿ. ಸೊ ಅಭಿಯವ್ರು ಬಿಲ್ ಮಾಡಿಸ್ತಾಯಿದ್ರು, ನಾವು ಹೊರಗಡೆ ಕುತ್ಕೊಂಡು ವೆಯ್ಟ್ ಮಾಡ್ತಾಯಿದ್ವಿ.
ಬನ್ನು ಅಮ್ಮಗೆ ಪಪ್ಪಿ ಕೊಡು. ಓ you ಪನ್ನು, ಯಾವಾಗ ಮಗನೇ ನಿನ್ನ ಬರ್ತಡೆ? ಯಾವಾಗ ಬರ್ತಡೆ ಪನ್ನುದು? ಪಾಪು ನಿನ್ನ ಹೆಸ್ರೇನಮ್ಮ? ನಿನ್ನ ಹೆಸ್ರೇನು ಹೇಳ್ಬಿಡು ಬೇಗ, ಬಿಚ್ಕೊಡ್ತೀನಿ ಹೇಳು. ನಿನ್ನ ಹೆಸ್ರೇನು? ಪನ್ನು ಬೋದ. Love you.
ಮೆಟ್ರೋದಲ್ಲಿ ಶಾಪಿಂಗ್ ಮುಗಿಸಿ ಮನೆಗೆ ಬರೋಷ್ಟರಲ್ಲಿ ಆಲ್ರೆಡಿ 2:30 ಆಗಿಬಿಟ್ಟಿತ್ತು. ಸೊ ಮನೇಲಿ ನಮ್ಮ ಅಜ್ಜಿ ಕೂಡ ಬಂದುಬಿಟ್ಟಿದ್ರು, ಅಂದರೆ ಅಭಿಯವ್ರ ಅಜ್ಜಿ. ಸೊ ಬಂದಿದ್ದರು. ಸೊ ಅವರಿಗೆ ಅಡುಗೆ ಕೂಡ ಮಾಡಬೇಕಿತ್ತು. ಸೊ ಅಲ್ಲಿಂದ ಹರಿಬರಿ ಬಂದು ಅಡುಗೆ ಮಾಡಿ ಎಲ್ಲರೂ ಊಟ ಮಾಡಿದ್ದಾಯಿತು. ಊಟ ಆದಮೇಲೆ ನಾನು ಸಂಜೆ ಹೋಗಿದ್ದು ವಿಶಾಲ್ ಮಾರ್ಟ್ಗೆ. ಸೊ ನಂದು ಏನೊಂದು ಪ್ಲ್ಯಾನ್ ಇತ್ತಂದರೆ ಬಲೂನ್ಸ್ ಎಲ್ಲ ಡೆಕೋರೇಟ್ ಮಾಡಿ, ಸೊ ನನ್ನ ಕೈಲಿ ಆದಷ್ಟು ಗಿಫ್ಟ್ಸ್ನ ಎಲ್ಲ ಪ್ಯಾಕ್ ಮಾಡಿ ಇಡೋಣ ಅಂತ. ಸೊ ಗಿಫ್ಟ್ ಅಂತಂದರೆ it's not costly ಆ ಥರ ಅಲ್ಲ, because ಅವ್ನು ಕಾಸ್ಟ್ಲಿ ಗಿಫ್ಟ್ ಕೊಟ್ಟರು ಅದನ್ನು ಯೂಸ್ ಮಾಡೋಕ್ಕೂ ಬರೋದಿಲ್ಲ. ಸೊ ಹಾಗಾಗಿ ಸ್ವಲ್ಪ ಈ ಏನು ಟಾಯ್ಸ್ ಇದೆ ಇದನ್ನೆಲ್ಲ ಗಿಫ್ಟ್ ರ್ಯಾಪ್ ಮಾಡಿ ಅವನಿಗೆ ಕೊಡೋಣ ಅಂತ. ಯಾಕೆ ಅಂದರೆ ಅವನು 1 ಮಂತ್ 2 ಮಂತ್ ಬ್ಯಾಕ್ ಇದ್ದಾಗಲೇ ಅವ್ನ ಬರ್ತಡೇಗೆ ಸೊ ಯಾವ್ದಾದ್ರು ಬಾಕ್ಸಸ್ ಬಂತು ಅಂದರೆ ಈ ವೀಡಿಯೋಸಲ್ಲೆಲ್ಲ ನೋಡಿ ಸೊ ಹ್ಯಾಪಿ ಬರ್ಡೇ 2 2 ಅಂತೆಲ್ಲ ಸುಮ್ಮನೆ ಹೇಳ್ತಾ ಇದ್ದ. ಸೊ ಹಾಗಾಗಿ ಅವನಿಗೆ ಒಂದು ಬರ್ತಡೇ ಅಂದರೆ ಅವ್ನು ಅನ್ರ್ಯಾಪ್ ಮಾಡೋದನ್ನು, ಏನೇ ಗಿಫ್ಟು ರ್ಯಾಪ್ ಇರುತ್ತೆ ಅದನ್ನ ಅನ್ರ್ಯಾಪ್ ಮಾಡಿದ್ರೆ ಅವನಿಗೆ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ನಾನು ವಿಶಾಲ್ ಮಾರ್ಟಿಗೆ ಬಂದಿದ್ದೆ. ನಾನು ಏನು ತುಂಬ ಕಾಸ್ಟ್ಲಿ ಐಟಮ್ಸ್ ಎಲ್ಲ ಏನೂ ತೊಗೊಂಡಿಲ್ಲ. ಸೊ ಅವನಿಗೆ ಏನೇನು ಇಷ್ಟ, ಸೊ ಹಾಗೆ ಬೇರೆ ಕಡೆ ಎಲ್ಲ ಅವನು ಈಗ ಯಾವ್ದಾದ್ರು ಮನೆಗೆ ಹೋದಾಗ ಆ ಟಾಯ್ನ ಇಷ್ಟಪಡ್ತಾ ಇರ್ತಾನೆ ಅಂದ್ಕೊಳ್ಳಿ, ಅದೆಲ್ಲ ನನಗೆ ಗೊತ್ತಿರುತ್ತಲ್ವ. ಸೊ ಆ ಥರ ಟಾಯ್ಸ್ನ ನಾನು ಚಾಯ್ಸ್ ಮಾಡಿಕೊಂಡು ತೊಗೊಂಬಂದೆ. ಸೊ ಅವನಿಗೆ ಬ್ಯಾಟು ಬಾಲ್ ಅಂದರೆ ತುಂಬ ಇಷ್ಟ. ನಮ್ಮ ಕಮ್ಯುನಿಟಿನಲ್ಲೇ ತೊಗೊಂಡೋಗಿ ಎಲ್ಲೋ ಇಟ್ಟು ಕಳ್ಕೊಂಬಿಟ್ಟಿದ್ದ ಬ್ಯಾಟ್ನ. ಸೊ ಅವನ ಹತ್ರ ಬ್ಯಾಟ್ ಇರಲಿಲ್ಲ. ಸೊ ಹಾಗಾಗಿ ಬ್ಯಾಟು ಬಾಲು, ಸೊ ಕೆಲವೊಂದು ಟಾಯ್ಸು, ಅವನಿಗೆ ಗನ್ ಅಂದರೆ ಇಷ್ಟ, ಗನ್ನು ಈ ಥರದ್ದೆಲ್ಲನೂ ಕೂಡ ತೊಗೊಂಡು ಬಂದೆ. ಸೊ ಅದನ್ನೇ ಒಂದೊಂದನ್ನು ಕೂಡ ನೋಡ್ತಾ ಇದ್ದೆ. ಬಿಲೋ 1 ಇಯರ್ ಕಿಡ್ಸಿಗಾದರೆ ಈ ಥರ ಎಲ್ಲ ಕೊಡ್ಬೋದಿತ್ತು, ಬಟ್ ಅವ್ನು 2 ಇಯರ್ಸ್ ಇರೋದ್ರಿಂದ ಅವನಿಗೆ ಏನಾದ್ರು ಒಂದು ಯೂಸ್ ಆಗೋ ಥರ ಕೊಡೋಣ ಅಂತ ಹೇಳ್ಬಿಟ್ಟು ನಿಧಾನಕ್ಕೆ ಸರ್ಚ್ ಮಾಡಿ ತೊಗೋತಾ ಇದ್ದೆ. ಸೊ ಸ್ಟೋರಿ ಬುಕ್ ಆಗಿರ್ಬೋದು, ಡ್ರಾಯಿಂಗ್ ಮಾಡೋ ಇನ್ಮೇಲಿಂದ ಕಲರ್ ಬುಕ್ ಕಲರ್ಸ್ ಕೊಡೋಣ, ಕ್ರಯಾನ್ಸ್ ಎಲ್ಲ. ನೀವು ಆಲ್ರೆಡಿ ನಮ್ಮ ಮನೆ ಗೋಡೆ ನೋಡಿದರೆ ಗೊತ್ತಾಗಿರುತ್ತೆ, ಕ್ರಯಾನ್ಸಲ್ಲೆಲ್ಲ ಫುಲ್ ಗೋಡೆ ಎಲ್ಲ ತಿಕ್ಕಿಟ್ಟಿದ್ದಾನೆ. ಸೊ ಹಾಗಾಗಿ ಕ್ರಯಾನ್ಸ್ ಎಲ್ಲನೂ ಬುಕ್ ಮೇಲೆ ಪ್ರಾಕ್ಟೀಸ್ ಮಾಡ್ಸೋಣ ಅಂತ ಹೇಳ್ಬಿಟ್ಟು ಕೆಲವೊಂದು ಕಲರಿಂಗ್ ಬುಕ್ಸು, ಸೊ ಆ ಥರ ಎಲ್ಲನೂ ನೋಡಿ ತೊಗೋತಾ ಇದ್ದೆ. ಸೊ ಹಾಗೆ ಆಮೇಲೆ ಇನ್ನೊಂದು ಅವನಿಗೆ ಇಂಟ್ರಡ್ಯೂಸ್ ಮಾಡೋಣ, ಮನಿ ಸೇವಿಂಗ್ ಪಿಗ್ಗಿ ಬ್ಯಾಂಕ್ ಏನಿದೆ ಅದನ್ನ ತೊಗೊಳ್ಳೋಣ ಅಂದ್ಬಿಟ್ಟು ಅದು ಕೂಡ ಪರ್ಚೇಸ್ ಮಾಡಿಕೊಂಡೆ. ಸೊ ಅಭಿಯವರು ಅನ್ನೋದು ಬಿಲ್ ಮಾಡ್ಸೋಕ್ಕೆ ಅಂತ ನಿಂತಿದ್ದಾರೆ. ಎಷ್ಟು ರಶ್ ಇದೆ ಅಂದರೆ, ಅವತ್ತು ಸಂಡೇ ಆಗಿತ್ತು ನಾವು ಹೋಗಿದ್ರಿಂದ, ಸಖತ್ತು ರಶ್ ಇತ್ತು. ಸೊ ನಮಗೂ ಕಾಯ್ದು ಕಾಯ್ದು ಸಾಕಾಯಿತು.
ಯಾರ್ದುಮ್ಮ? ಸೊ ಗೈಸ್, ನಾವು ವಿಶಾಲ್ ಮಾರ್ಟಿಗೆ ಬಂದು ನಮ್ಮ ಅಂದರೆ ಪಾಪಗೆ ಸ್ವಲ್ಪ ಸರ್ಪ್ರೈಸಿಂಗ್ ಆಗಿ, ಅಂದರೆ ಮಾಮೂಲಿ ಆಟ ಸಾಮಾನುಗಳೇ, ಅವ್ನಿಗೆ ಇಷ್ಟ ಆಗುವಂಥ ಥಿಂಗ್ಸ್ನ ಗಿಫ್ಟ್ ರ್ಯಾಪ್ ಮಾಡಿ ಅವ್ನ ಕೈಲಿ ಓಪನ್ ಮಾಡ್ಸೋಣ ಅಂತ ಅಂದ್ಕೊಂಡು ಕೆಲವೊಂದು ಥಿಂಗ್ಸ್ನ ಪರ್ಚೇಸ್ ಮಾಡಿದೆ. ಸೊ ನಾಳೆ ಅವ್ನ ಕೈಲಿ ಓಪನ್ ಮಾಡಿದಾಗ ತೋರಿಸ್ತೀನಿ. ಸೊ ಅಷ್ಟು ಎಕ್ಸ್ಪೆನ್ಸಿವ್ ಎಲ್ಲ ಏನು ತೊಗೊಂಡಿಲ್ಲ, ಸೊ ನಾರ್ಮಲ್ಲಾಗಿ ತೊಗೊಂಡಿರೋದು. ಸೊ ಅವನು ಖುಷಿ ಆಗಬೇಕು ಓಪನ್ ಮಾಡಿದ ತಕ್ಷಣ. ವಾಟ್ ಹಿಂಗೆ ಜೋರು ಮಾಡೋದೆಲ್ಲ ಕಲ್ತ್ಬಿಟ್ಟಿದ್ದಾನೆ ನನ್ನ ಮಗ ಇವಾಗ. ಸೊ ಆಲ್ರೆಡಿ 7:30 ಆಗಿದೆ. ಬಲೂನ್ಸ್ ತೊಗೊಂಡು ಇವಾಗ ಮನೆಗೆ ಹೋಗ್ಬೇಕು. So let's see.
So ಅದಾದಮೇಲೆ ನಾನು ಬಂದಿದ್ದು ನೆಕ್ಸ್ಟ್ ಈ ಥರ ಬಲೂನ್ ಡೆಕೋರೇಷನ್ ಶಾಪ್ ಏನಿದೆ ಇದಕ್ಕೆ ಬಂದೆ. ಸೊ ಇಲ್ಲಿ ಬಂದು ನನಗೆ 2 ಅನ್ನೋದೊಂದು ಬಲೂನ್ ಬೇಕಿತ್ತು. ಸೊ ಹಾಗೆ ನನಗೆ ಬಲೂನ್ ಬೇಕಿತ್ತು, ಬೇರೆ ಬಲೂನ್ಸ್ ಬೇಕಿತ್ತು, ನಾರ್ಮಲ್ ಬಲೂನ್ಸು. ಸೊ ಹಾಗಾಗಿ ನಾನು ಬ್ಲೂ ಮತ್ತು ವೈಟ್ನ ಪಿಕ್ ಮಾಡಿಕೊಂಡು ಬಂದೆ. ಸೊ ಹಾಗೆ ಅಲ್ಲಿ ಬಲೂನ್ ಊದೋಕ್ಕೆ ಇರುತ್ತಲ್ಲ ಮೆಷಿನು, ಅದೆಲ್ಲನೂ ಕೂಡ ಪರ್ಚೇಸ್ ಮಾಡಿಕೊಂಡು ಸೊ ಅಲ್ಲಿಂದ ಹೊಟ್ಟೆ ಹಸಿತಿತ್ತು ಅಂತ ಹೇಳಿಬಿಟ್ಟು, ಅದು ಹೊಟ್ಟೆ ಹಸಿತಿತ್ತು ಅನ್ನೋದಕ್ಕಿಂತ ಹೆಚ್ಚಾಗಿ ಹೊರಗಡೆ ಬಂದಿದ್ದೀವಲ್ವ. ಸೊ ನಮ್ಮ ಅಜ್ಜಿ ಬಂದು ಬ್ರಹ್ಮಕುಮಾರಿ ಇದಕ್ಕೆ ಹೋಗಿದ್ರು, ಏನೋ ಫಂಕ್ಷನ್ ಇದೆ ಅಂತ. ಸೊ ನಾವು ಹೇಗೂ ಹೊರಗಡೆ ಬಂದಿದ್ವಲ್ಲ, ಸೊ ಏನಾದ್ರು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು, ನಾನ್ ವೆಜ್ ಅಂತೂ ಅಲೋ ಇಲ್ಲ ಅವತ್ತು, ಸಂಡೇ ಆಗಿದ್ರು ಕೂಡ ನಾವು ನಾನ್ ವೆಜ್ ತಿನ್ನಲಿಲ್ಲ. ಅಜ್ಜಿ ಮನೇಲಿದ್ದಾರೆ, ಅವ್ರಿಗೆ ಈರುಳ್ಳಿ ಬೆಳ್ಳುಳ್ಳಿ ಅದನ್ನೇ ಮುಟ್ಟಿದ್ರಾಗಲ್ಲ, ಬಟ್ ನಾನ್ ವೆಜ್ ತಿನ್ಕೊಂಡು ಹೋದರೆ ಅಜ್ಜಿಗೆ ಇಡ್ಸೋದಿಲ್ಲ ಅಂತ ಹೇಳ್ಬಿಟ್ಟು ನಾವು ಅವತ್ತು ಡ್ರೈ ಗೋಬಿ ಮತ್ತು ಮೋಮೋಸ್ ಎಲ್ಲ ತಿನ್ಕೊಂಡು ಪಾರ್ಸೆಲ್ ತೊಗೊಂಡು ಮನೆಗೆ ಹೋದ್ವಿ. ಸೊ ಹಾಗೆ ಮನೆಗೆ ಒಂದು ಚಿಕ್ಕ ಗಡಿಯಾರ ಬೇಕಿತ್ತು, ಸೊ ಅದನ್ನು ಕೂಡ ತೊಗೊಂಡ್ವಿ. ಸೊ ಒಂಥರ ಓವರಾಲ್ ಒಂಥರ ಶಾಪಿಂಗ್ ಡೇ ಅಂತಲೇ ಹೇಳ್ಬೋದು ಇದನ್ನು. ಸೊ ಪನ್ನುಗೆ ಇನ್ನೂ ಬಟ್ಟೆನೇ ಬಂದಿರಲಿಲ್ಲ ನನಗೆ ಹೇಳ್ಬೇಕಂದ್ರೆ. ನಾನು ಕೂಡ ಆರ್ಡರ್ ಮಾಡಿದ್ದೆ, ಪಾಪಗೂ ಕೂಡ ಆರ್ಡರ್ ಮಾಡಿದ್ದೆ. ಅವನಿಗೆ ಇನ್ನೂ ಅವ್ನ ಡ್ರೆಸ್ಸೇ ರಿಸೀವ್ ಆಗಿರಲಿಲ್ಲ. ಸೊ ಏನಂತಂದರೆ 16th 17th actually ನಾವು ಅವ್ನಿಗೆ ಬಟ್ಟೆ ಹಾಕ್ಬೇಕಿತ್ತಲ್ವ. ಸೊ ನಾನೇನು ಮಾಡಿದೆ, 16th ಅವ್ನದು ಬಟ್ಟೆ ರಿಸೀವ್ ಆಗಿದ್ದು ಆ್ಯಕ್ಚುಲಿ ಮಂಡೇ ಬಂತು. ಸೊ ಅವ್ನ ಬರ್ತಡೇ ದಿನ ನಾನು ವಿಶಾಲ್ ಮಾರ್ಟ್ಗೆ ಹೋಗಿದ್ನಲ್ವ, ಅಲ್ಲೇ ಒಂದು ಶರ್ಟ್ನ ಪಿಕ್ ಮಾಡಿಕೊಂಡು, ನನ್ನ ಹತ್ರ ಆಲ್ರೆಡಿ ಒಂದು ಅದಕ್ಕೆ ಮ್ಯಾಚಿಂಗ್ ಪ್ಯಾಂಟ್ ಇತ್ತು. ಸೊ ಪ್ಯಾಂಟಿಗೆ ತಕ್ಕಂಗೆ ಶರ್ಟ್ನ ಸರ್ಚ್ ಮಾಡಿಕೊಂಡು ತೊಗೊಂಬಂದು 16th day ಹಾಕಿದ್ದೆ. ಸೊ ನಾವು ಇವಾಗ ಅಜ್ಜಿನೂ ಕೂಡ ಫೋನ್ ಮಾಡಿಬಿಟ್ರು, ನನ್ನ ಫಂಕ್ಷನ್ ಎಲ್ಲ ಮುಗೀತು ಬಂದು ಪಿಕ್ ಮಾಡಿ ಅಂತ. ಸೊ ನಾವೇನು ಮಾಡಿದ್ವಿ, ಪಾರ್ಸಲ್ ಎತ್ಕೊಂಡು ಅಲ್ಲಿಂದ ಹೊರಟ್ಬಿಟ್ವಿ.
Thank you ಹೇಳು, thank you. Smile ಹೇಳಿ, ಯಾಕೆ ಈ ಥರ ಅಳ್ತಿರೋದು, ಏನು ಬೇಕು?
ಇದು ಬಂದು ಬರ್ತಡೇ ದಿನ, ಅಂದರೆ 16th day ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ದಿನ ಶಾಪಿಂಗ್ ಅದು ಇದು ಎಲ್ಲ ಮಾಡ್ಕೊಂಬಂದು ಸುಸ್ತಾಗಿತ್ತು. ಸೊ ನನ್ನ ಪ್ಲ್ಯಾನ್ ಏನಿತ್ತಂದರೆ, ಅವನು ಅಲ್ಲಿ ಅಂದರೆ ಮಾರ್ನಿಂಗ್ ಎದ್ದೇಳೋ ಅಷ್ಟರಲ್ಲೇ ಡೆಕೋರೇಷನ್ ಮಾಡಿ ಕೇಕೆಲ್ಲ ಬೇಕ್ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಬಟ್ ಅದೆಲ್ಲ ಹೋಯಿತು. ಸೊ ನನಗೆ ಎಚ್ಚರನೇ ಎಲ್ಲ ಮಲ್ಕೊಂಬಿಟ್ಟಿದ್ದೆ, because ಅಷ್ಟೊಂದು ಸುಸ್ತಾಗಿತ್ತು ನನಗೆ. ಸೊ ಒಂಥರ 3 ಡೇಸಿಂದ ನಂಗೊಂಥರ ರೆಸ್ಟೇ ಇಲ್ಲ ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಸೊ ಹಾಗಾಗಿ ನಾನು ಎದ್ದು ಪ್ಲ್ಯಾನ್ ಪ್ರಕಾರ ಏನೂ ಮಾಡೋಕ್ಕೆ ಆಗಲಿಲ್ಲ. ಸೊ 6ಗೆ ಎದ್ದೆ, ಹರಿಬರಿಲಿ ಒಂದೇ ಸಮ ನಾನು ಬರ್ತಡೇ ಅಂದರೆ ಗಿಫ್ಟ್ಸ್ ಏನು ತಂದಿದ್ದೆ ಅದೆಲ್ಲ ಪ್ಯಾಕ್ ಮಾಡೋಕೆ ಕೂತ್ಕೊಂಡೆ. ಸೊ ಅದೆಲ್ಲ ಆದಮೇಲೆ ನಾನೇನು ಪ್ಲ್ಯಾನ್ ಮಾಡಿದೆ ಅಂದರೆ, ಅವನಿಗೂ ಮಧ್ಯಾಹ್ನ ಮಲ್ಕೋತಾನಲ್ವಾ, ಸೊ ಮಧ್ಯಾಹ್ನ ಮಲಗಿದ್ದು ಎದ್ದು ಬರೋಷ್ಟರಲ್ಲಿ ಬಲೂನ್ ಡೆಕೋರೇಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಆಮೇಲೆ ಸಮಾಧಾನ ಮಾಡ್ಕೊಂಡು ಸುಮ್ಮನಾದೆ. ಸೊ ನನ್ನ ಪ್ಲ್ಯಾನ್ ಏನಿತ್ತಂದರೆ, ಬಲೂನ್ ಡೆಕೋರೇಟ್ ಮಾಡಿ ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿಸ್ಬಿಡೋಣ, ಸಂಜೆ ಕೇಕ್ನ ಬೇಕ್ ಮಾಡಿ, ನಮ್ಮ ಇನ್ನೊಬ್ಬ ಅಜ್ಜಿನೂ ಬಂದಿತ್ತು, ರಾಧಾಜ್ಜಿ ಅಂತ. ಸೊ ಅವರಿಬ್ಬರು ಬ್ರಹ್ಮಕುಮಾರೀಸ್, ಅವರು ಕೇಕೆಲ್ಲ ತಿನ್ನೋದಿಲ್ಲ, ಅಂದರೆ ಎಗ್ ಹಾಕಿರೋ ಕೇಕೆಲ್ಲ ತಿನ್ನೋದಿಲ್ಲ. ಸೊ ಹಾಗಾಗಿ ನಾನು ಸ್ನಾನ ಮಾಡಿಕೊಂಡು ಅವರಿಗೆ ಎಗ್ಲೆಸ್ ಕೇಕ್ನ ಬೇಕ್ ಮಾಡಿ ಅವರು ಎಲ್ಲ ಪಾಪ ಇಷ್ಟಪಟ್ಟು ತಿಂದರು. ಸೊ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಮಾಡ್ತಾಯಿದ್ದೆ. ಸೊ ನಾನು ಬಲೂನ್ ಡೆಕೋರೇಟ್ ಮಾಡುವಾಗಲೇ ನಮ್ಮ ಅಜ್ಜಿ ಕೂಡ ಬಂದರು, ರಾಧಾಜಿ. ಸೊ ನಮ್ಮ ಕೆಂಪಮ್ಮ ಅಜ್ಜಿ ಇದ್ದಾರಲ್ಲ, ಸೊ ಅವರೇ ಪಾಪ ಅಂದರೆ ಅವರು ಸ್ನಾನ ಮಾಡದೆ ಮಾಡಿದ್ರೆಲ್ಲ ತಿನ್ನೋದಿಲ್ಲ. ಸೊ ಹಾಗಾಗಿ ಅವರೇ ಬೆಳಗ್ಗೆ ಎದ್ದು ಉಪ್ಪಿಟ್ಟೆಲ್ಲ ಪ್ರಿಪೇರ್ ಮಾಡಿದರು. ಸೊ ಉಪ್ಪಿಟ್ಟೆಲ್ಲ ತಿನ್ಕೊಂಡು ನಾವು ದೇವಸ್ಥಾನ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಬಟ್ ದೇವಸ್ಥಾನದ್ದೇನೆಂದರೆ ಆಲ್ರೆಡಿ ಟೈಮ್ 11:30 ಆಗಿತ್ತು. ಸೊ ಅವಾಗ ಯಾವುದೇ ದೇವಸ್ಥಾನಗಳು ಓಪನ್ ಇರೋದಿಲ್ಲ, ಸುಮ್ಮನೆ ಹೋಗೋದೇನಕ್ಕೆ ಅಂತ ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡು ಸಂಜೆ ಹೋಗೋಣ ಅಂತ ನಾನೇನು ಮಾಡಿದೆ, ಇದೆಲ್ಲ ಡೆಕೋರೇಷನ್ ಅದೆಲ್ಲ ಪಾರ್ಟ್ನ ನೋಡ್ಕೊಳ್ಳೋಣ ಅಂದ್ಬಿಟ್ಟು ಬಲೂನ್ಸ್ ಎಲ್ಲ ಬ್ಲೋ ಮಾಡಿ ಕೊಡ್ತಾಯಿದ್ದೆ. ಅಭಿಯವರು ಈ ಥರ ಪೀಸ್ ಮಾಡ್ತಾಯಿದ್ರು. ಸೊ ಅವ್ನಿಗೆ ಬಲೂನ್ಸ್ ಅಂದರೆ ಎಷ್ಟು ಇಷ್ಟ ಅಂತಂದರೆ, ಮನೆಯಲ್ಲಿ ನಾವು ಸುಮ್ಮನೆ ಒಂದು 2-3 ಪ್ಯಾಕೆ ಇಟ್ಕೊಂಡಿರ್ತೀನಿ, ಅವ್ನು ಹತ್ತಾಗೆಲ್ಲ ಬಲೂನ್ಸ್ ಕೇಳ್ತಾ ಇರ್ತಾನೆ. ಸೊ ನಾವು ಬ್ಲೋ ಮಾಡ್ಕೊಡೋದು, ಅದನ್ನ ಆಡೋದು, ಮತ್ತು ಹೊಡೆದಾಕೋದು, ಬೆಳಗ್ಗೆ ಕಸ ಗುಡಿಸಿ ಹಾಕೋದು, ಇದೇ ಥರ ಡೈಲಿ ನಡೆಯುತ್ತೆ. ಸೊ ಅವನಿಗೆ ಸರ್ಪ್ರೈಸ್ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದೆ. ಗಾಡ್ ಸೇಕ್ ಅವ್ನು ಸರ್ಪ್ರೈಸ್ ಆದ. ಸೊ ಗಿಫ್ಟ್ಸ್ ಎಲ್ಲ ಓಪನ್ ಮಾಡೋಕ್ಕೂ ಕೂಡ ತುಂಬ ಎಷ್ಟು ಖುಷೀಲಿ ಗಿಫ್ಟ್ಸ್ ಎಲ್ಲ ಓಪನ್ ಮಾಡ್ತಾಯಿದ್ದ ಅಂದರೆ ನಂಗಂತೂ ಅಷ್ಟೇ ಖುಷಿ ಆಯಿತು. ಸೊ ಏನೋ ನಾನು ಮಾಡಿದ ಪ್ಲ್ಯಾನು ಫ್ಲಾಪ್ ಆಗಿಲ್ಲ ಅಂತ ಖುಷಿ ಆಯಿತು. ಸೊ ಅವ್ನು ಬಂದು ಬಲೂನ್ಸಲ್ಲೆಲ್ಲ ಸ್ವಲ್ಪ ಆಟ ಆಡಿದ್ಮೇಲೆ ನಾನೇನು ಮಾಡಿದೆ, ಅವನಿಗೆ ಗಿಫ್ಟ್ಸ್ನ ಓಪನ್ ಮಾಡೋಕ್ಕೆ ಹೇಳಿದೆ. ಸೊ ನಾನೇನು ಡೆಕೋರೇಷನ್ ಅಂದರೆ ಫುಲ್ ಆ ಥರ ಡೆಕೋರೇಷನ್ ಅಲ್ಲ. ಸೊ ಅವನಿಗೆ ಬಲೂನ್ಸ್ ಎಲ್ಲ ಹಾಕಿದ್ರೆ ಖುಷಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸಿಂಪಲಾಗಿ ಬಲೂನೆಲ್ಲ ಹಾಕಿ ಅವನಿಗೆ 2 ಇಯರ್ಸ್ ಆಗಿರೋದ್ರಿಂದ 2 ಅನ್ನೋದನ್ನು ಬ್ಲೋ ಮಾಡಿ ಸೈಡಲ್ಲಿ ಪೇಸ್ಟ್ ಮಾಡಿದೆ. ಸೊ ಅದೊಂದು ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಅದಾದಮೇಲೆ ಅವನಿಗೆ ಗಿಫ್ಟ್ಸ್ ಓಪನ್ ಮಾಡೋಕೆ ಕೂರಿಸ್ದೆ. ಅಭಿಯವರು ನೀನು ಕೂತ್ಕೊಂಡು ಓಪನ್ ಮಾಡಿಸು ಅಂತ ಹೇಳಿದ್ರು. ಸೊ ಒಂದೊಂದೇ ಗಿಫ್ಟ್ನ ಓಪನ್ ಮಾಡ್ತಾಯಿದ್ದೆ. ಸೊ ನಾನಿಲ್ಲಿ ವಾಯ್ಸ್ ಓವರ್ನೇ ಕೊಡ್ತಾಯಿದ್ದೀನಿ. ಅವನು ಇಲ್ಲೇನಂತಂದರೆ ಬರೀ ಅಜ್ಜಿ ಮತ್ತು ಅಭಿಯವ್ರದ್ದೇ ವಾಯ್ಸ್ ಇದೆ, ಅವನದು ಅಷ್ಟು ವಾಯ್ಸ್ ಕೇಳಿಸೇ ಇಲ್ಲ. ಸೊ ಹಾಗಾಗಿ ನಾನು ವಾಯ್ಸ್ ಓವರೇ ಕೊಡೋಣ ಅಂತ ಡಿಸೈಡ್ ಆಗಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಅವನಂತೂ ಎಲ್ಲ ಗಿಫ್ಟ್ಸ್ನ ನೋಡಿ ತುಂಬ ಖುಷಿಪಟ್ಟ. ಅವ್ನಿಗೇನೋ ಒಂಥರ ಖುಷಿ ಅವನಿಗೆ. ಸೊ ಗನ್ ನೋಡಿ ಅವನ ಮುಖದಲ್ಲಿ ಎಕ್ಸ್ಪ್ರೆಷನ್ ನೋಡೇ ನಿಮ್ಗೆ ಗೊತ್ತಾಗಿರ್ಬೋದು ಅವನೆಷ್ಟು ಖುಷೀಲಿ ಗಿಫ್ಟ್ಸ್ ಎಲ್ಲ ಓಪನ್ ಮಾಡ್ತಿದ್ದಾನೆ ಅಂತ. ಸೊ ಫೈನಲಿ ಅವನು ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿ ತುಂಬಾ ಖುಷಿಪಟ್ಟ. ಸೊ ನಾನು ಕೊಟ್ಟಿರೋ ಟಾಯ್ಸ್ ಜೊತೆ ಎಲ್ಲನೂ ಕೂಡ ಆಟ ಆಡ್ತಾಯಿದ್ದ. ಸೊ ಅವನಿಗೆ ಗನ್ನು ತುಂಬ ಇಷ್ಟ ಆಗೋಯ್ತು. ಸೊ ಗನ್ ಜೊತೆ ಆಟ ಆಡ್ತಾಯಿದ್ದ. ಸೊ ಅವ್ನು ಖುಷಿ ಆದ್ನಲ್ಲ, ಅವ್ನ ಖುಷಿನೇ ನಮ್ಮ ಖುಷಿ. ಸೊ ಅಭಿಯವರು ನಾನು ಏನೇ ಹೇಳಿದ್ರು ಕೂಡ ಬೇಡ ಅಂತ ಒಂದಕ್ಕೂ ಹೇಳಲಿಲ್ಲ. ಸೊ ಅವನು ಖುಷಿ ಆಗುತ್ತೆ ಅಂದರೆ ಮಾಡು ಅಂತ ಹೇಳಿ ಪರ್ಮಿಷನ್ ಕೊಟ್ಬಿಟ್ಟಿದ್ರು. ಸೊ ನಾನು ಏನು ಕೇಳಿದ್ರು ಬೇಡ ಅಂತ ತಗೊಳ್ತಾ ಇರ್ತಿರ್ಲಿಲ್ಲ. ಸೊ ತಗೊಟ್ರು. ಸೊ ಅವನಿಗೆ ಏನು ಅಂದರೆ ಈ ಬ್ಯಾಟು ಬಾಲು, ಬಲೂನ್ಸ್ ಈ ಥರ ಎಲ್ಲ ತುಂಬ ಖುಷಿ. ಸೊ ಅವ್ನ ಖುಷಿಗೋಸ್ಕರ ನಾವು ಇದೆಲ್ಲ ಮಾಡಿದ್ವಿ. ಸೊ ಅವ್ನ ಖುಷಿ ಆದ್ನ ನಾವು ಖುಷಿಯಾದ್ವಿ. ಸೊ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮಕ್ಳಿಗೆ ಖುಷಿ ಇಲ್ದರೆ ಬರ್ತಡೇ ಮಾಡೋ ಬದಲು ಅವ್ರಿಗೆ ಏನು ಖುಷಿ ಕೊಡುತ್ತೆ ಅದನ್ನು ಕೊಟ್ಟು ಅವ್ರು ಸೆಲೆಬ್ರೇಟ್ ಮಾಡೋದ್ರಿಂದ ಸೊ ಅವರು ಖುಷಿಯಾಗಿರ್ತಾರೆ. ಅವ್ರ ಖುಷಿನ ನೋಡಿ ನಮಗೂ ಖುಷಿ ಆಗುತ್ತೆ ಅಂತ ಹೇಳ್ಬೋದು.
ಸೊ ಗಿಫ್ಟ್ಸ್ ಎಲ್ಲ ಓಪನ್ ಮಾಡಿ ಅವನ ಜೊತೆ ಸ್ವಲ್ಪ ಅದ್ರ ಜೊತೆ ಎಲ್ಲ ಆಟ ಆಡಿದ್ಮೇಲೆ ನಾನು ಕೇಕ್ ಬೇಕ್ ಮಾಡೋಣ ಅಂದ್ಕೊಂಡು, ಸೊ ಆಲ್ರೆಡಿ ವೀಡಿಯೋಸ್ ಎಲ್ಲ ನೋಡಿ ಇಟ್ಕೊಂಡಿದ್ದೆ. ಸೊ ಯಾವ ಥರ ಮಾಡಬೇಕು ಏನು ಅಂತ. ಸೊ ಅದೇ ಥರ ಎಲ್ಲನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಡೆಫಿನೆಟ್ಲಿ ನೆಕ್ಸ್ಟ್ ಯಾವಾಗಾದ್ರು ರೆಸಿಪಿನ ಶೇರ್ ಮಾಡೇ ಮಾಡ್ತೀನಿ. ಸೊ ಎಷ್ಟು ಈಸಿಯಾಗಿ ಮಾಡ್ಬೋದು ಗೊತ್ತಾ? ಸೊ ನಾನು ಹಾರ್ಡ್ಲಿ ಇದಕ್ಕೆ ತುಂಬ ಮೊದಲೇ ನನ್ನ ಹತ್ರ ತುಂಬ ಇಂಗ್ರೀಡಿಯೆಂಟ್ಸ್ ಇತ್ತು. ಸೊ ಆಲ್ರೆಡಿ ರಾಗಿ ಕೇಕ್ ಮಾಡೋಕ್ಕೆ ಅದು ಇದು ಅಂತ ತಂದಿಟ್ಕೊಂಡಿದ್ದೆ. ಸೊ ನಾನು ಇದಕ್ಕೆ ಏನು ಕೂಡ ಜಾಸ್ತಿ ಖರ್ಚು ಮಾಡಲಿಲ್ಲ ಅಂತ ಹೇಳ್ಬೋದು. ಸೊ ಹಾರ್ಡ್ಲಿ 150 ರುಪೀಸ್ ಖರ್ಚು ಮಾಡಿರ್ಬೋದು. ಸೊ ನಂದೇನಂದರೆ 17th ಮತ್ತೆ ಕೇಕ್ ಕಟ್ ಮಾಡಿಸ್ತೀವಿ ಫ್ಯಾಮಿಲಿ ಜೊತೆ ಎಲ್ಲ. ಸೊ ಮತ್ತೆ ಏನಕ್ಕೆ ಕೇಕ್ ತರೋದು ಹೊರಗಡೆಯಿಂದ, ಸೊ ನಾನೇ ಬೇಕ್ ಮಾಡೋಣ, ಹೆಲ್ದಿಯಾಗಿರುತ್ತೆ ಅಂತ ಹೇಳ್ಬಿಟ್ಟು ಕೇಕಿಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಮಾಡ್ತಾ ಇರೋದು ಚಾಕ್ಲೇಟ್ ಕೇಕ್. ಸೊ ನನ್ನ ಫೇವ್ರೆಟ್ ಕೇಕ್ ಇದು. ಸೊ ಅದು ಬ್ರೌನಿ ಕೂಡ ಹಂಗೆ ತಿನ್ಕೊಂಬೋದೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊ ಇದನ್ನು ಪ್ರಿಪೇರ್ ಮಾಡ್ತಾ ಇರೋದು. ಸೊ ನಾನು ಫಸ್ಟ್ ಟೈಮ್ ಮಾಡ್ತಾ ಇರೋದು, I am not expert. So but first ಟೈಮೇ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅಜ್ಜಿಯವರು ಮತ್ತು ನಮ್ಮ ಮನೆಯವರೆಲ್ಲ ತುಂಬ ಇಷ್ಟಪಟ್ಟು ಕೇಕ್ನ ತಿಂದರು.
ಸೊ ಗೈಸ್, ಕೇಕ್ ಮಾಡ್ತಾ ಇದ್ದೀನಿ. ನನಗಂತೂ ರೆಸಿಪಿ ನೋಡ್ಕೊಂಡು ಮಾಡ್ತಾ ಇದ್ದೀನಿ. ಹೋಪ್ ಚೆನ್ನಾಗಿ ಬರುತ್ತೆ ಅಂತ ಭಾವಿಸಿದ್ದೀನಿ. ಏನೆಲ್ಲಿಮಾ ಹೊರಗಡೆಯಿಂದ ತಂದೆ ಮಾಡೋದೇನು ದೊಡ್ಡ ವಿಚಾರ ಅಲ್ಲ, ಬಟ್ ಸ್ಟಿಲ್ ಏನೋ ಒಂದು ನನ್ನ ಮಗನಿಗೋಸ್ಕರ ನಾನು ಕುಕ್ ಮಾಡ್ತೀನಿ, ಏನಾದ್ರು ಬೇರೆ ಟ್ರೈ ಮಾಡ್ತೀನಿ ಅಂದರೆ ಅದೊಂಥರ ಸ್ಪೆಷಲ್ ಫೀಲೇ. ಸೊ ಹಾಗಾಗಿ ಮಾಡ್ತಾ ಇದ್ದೀನಿ. Let's see ಯಾವ ಥರ ಬರುತ್ತೆ ಅಂತ, ಸರಿಯಾಗಿ ಬರಲಿ ಅಂತ ಗಾಡ್ ಸೇಕ್ ಕೇಳ್ಕೊಂಡು ಮಾಡ್ತಾ ಇದ್ದೀನಿ. Let's see. So definitely ನಾನು ಯಾವ ಥರ ಮಾಡಿದೆ ಅಂತ ಏನಾದ್ರು ಚೆನ್ನಾಗಿ ಬಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಬ್ಲಾಗಲ್ಲಿ ಮತ್ತೆ ರಿಪೀಟ್ ಮಾಡಿ ತೋರಿಸ್ತೀನಿ. ಸೊ ಇವಾಗ ನಮ್ಮದು ಬ್ಯಾಟರ್ ರೆಡಿ ಆಗಿದೆ. I think ಇದು ಕರೆಕ್ಟ್ ಕನ್ಸಿಸ್ಟೆನ್ಸಿ ಅಂತ ಅನ್ಕೊತೀನಿ. ಸೊ ಯಾ, ಇವಾಗ ಮೋಲ್ಡಿಗೆ ಹಾಕೋಣ. ಇದನ್ನ ನಿನ್ನೆ ವಿಶಾಲ್ ಮಾರ್ಟಿಗೆ ಹೋದಾಗ ತಂದಿದ್ದೆ. ಅದು ಆಲ್ರೆಡಿ ಬಟರ್ ಪೇಪರ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಪೋರ್ ಮಾಡ.
ಸೊ ನಾವು ಬ್ಯಾಟರ್ ಏನು ರೆಡಿ ಮಾಡ್ಕೊಂಡಿದ್ವಿ ಅದನ್ನು ನಾನು ಮೋಲ್ಡ್ಗೆ ಟ್ರಾನ್ಸ್ಫರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ನಾನು 1.5 ಕಪ್ಪಷ್ಟು ನಾನು ಮೈದಾನ ಯೂಸ್ ಮಾಡಿ ನಾನು ಇಲ್ಲಿ ಕೇಕ್ನ ಮಾಡ್ತಾ ಇರೋದು. ಸೊ ನಮ್ಮ ಕನ್ವೀನಿಯೆಂಟ್, ನಮ್ಗೆ ಎಷ್ಟು ಬೇಕು ಅಷ್ಟಕ್ಕೆ ಮಾಡ್ಕೊಬೋದು. ಸೊ ನಾನಿಲ್ಲಿ ಸ್ವಲ್ಪ ಎಲ್ಲರೂ ಬರ್ತಾರೆ, ನಾಳೆ ಬೆಳಗ್ಗೆ ತಿಂಡಿಗೆ ಹಾಕ್ಕೊಟ್ರು ಎಲ್ಲ ತಿಂತಾರೆ ಅಂತ ಹೇಳಿಬಿಟ್ಟು ಸೊ ನಾನು ಅಷ್ಟು ಕ್ವಾಂಟಿಟಿಗೆ ಮಾಡ್ತಾಯಿದ್ದೀನಿ.
ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡ್ವಿ, ದೇವಸ್ಥಾನಕ್ಕೆ ಹೋಗೋಕ್ಕಾಗಲಿಲ್ಲ. ಸಂಜೆ ಹೋಗೋಣ ಅಂತ ಅದನ್ನು ಸಂಜೆಗೆ ಪೋಸ್ಟ್ಪೋನ್ ಮಾಡಿದ್ವಿ. ಸೊ ಇವಾಗ ಇದೆಲ್ಲ ಮೆಸ್ನ ಕ್ಲೀನ್ ಮಾಡಿ, ಸೊ ಆಮೇಲೆ ಮುಖ ಎಲ್ಲ ತೊಳ್ಕೊಂಡು ಆಮೇಲೆ ಪಾಪ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗಿ ಬಂದು ಆಮೇಲೆ ಡಿನ್ನರ್ ಬಗ್ಗೆ ತಲೆ ಕೆಡ್ಸ್ಕೊತೀವಿ. So this is a plan. So ನಮ್ಮ ಅಜ್ಜಿ ಬಂದಿದ್ದಾರೆ, ಅವ್ರ ಅಜ್ಜಿ ತಂಗಿ ಎಲ್ಲರೂ ಬಂದಿದ್ದಾರೆ. ಸೊ ನಾಳೆ ಅಪ್ಪ ಅಮ್ಮ ಮಮ್ಮಿ ಎಲ್ಲರೂ ಬರ್ತಾರೆ. ಸೊ ಒಂಥರ ಖುಷಿ, ಒಂಥರ ಸೆಲೆಬ್ರೇಷನ್ ಮನ್ಸೊಳಗೆ ಅಂತ ಹೇಳ್ಬೋದು. ಸೊ ಇವೆಲ್ಲ ಕ್ಲೀನ್ ಮಾಡಿ ಹೊರಡೋಣ. ಸೊ ನೆನ್ನೆ ವಿಶಾಲ್ ಮಾರ್ಟಿಂದ ಕೆಲವೊಂದು ಥಿಂಗ್ಸ್ನ ತಂದಿದ್ದೆ, ಅವನ್ನೆಲ್ಲ ವಾಶಿಗೆ ಹಾಕಿದ್ದೀನಿ. ಎಲ್ಲ ವಾಶ್ ಮಾಡಿ ಹೊರಡೋಣ.
ಅಷ್ಟೇ. ನೋಡಿ ಎಷ್ಟು ಮೆಸ್ ಇದೆ. ನಾನು ಎಲ್ಲ ಸಾಮಾನು ತಂದಿದ್ದೆಲ್ಲ ಅಲ್ಲೆಲ್ಲ ಇಟ್ಟಿದ್ದೀನಿ, ಎಲ್ಲನೂ ಕ್ಲೀನ್ ಮಾಡಬೇಕು. ನಂಗೆ ಲಿಟ್ರಲಿ ರೆಸ್ಟ್ ಇಲ್ಲ, ಒಂಥರ ರೆಸ್ಟ್ಲೆಸ್ನೆಸ್ ಥರ ಫೀಲ್ ಆಗ್ತಾ ಇದೆ. ಸೊ ಎಲ್ಲ ಕ್ಲೀನ್ ಮಾಡಿ ಹೊರಡ್ತೀವಿ. ಸೊ ಹೊರಡುವಾಗ ಸಿಗ್ತೀನಿ. ಪನ್ನು ನೋಡಿ ಗೈಸ್, ಹ್ಯಾಪಿ ಬರ್ಡೇ ಪನ್ನು. ಪನ್ನು ಹೊಸ ಬಟ್ಟೆ, ಇವತ್ತು ನಿಮ್ಮ ಬರ್ತಡೇನಾ? ಸೊ ಗೈಸ್, ಕೇಕು ಆಗ್ತಾ ಇದೆ, ಇನ್ನು ಸ್ವಲ್ಪ ಬೇಕಾಗಬೇಕು. ಸೊ ನಾನು ಇವಾಗ ರೆಡಿಯಾಗಿ ದೇವಸ್ಥಾನಕ್ಕೆ ಹೋಗಬೇಕು. ಇನ್ನೊಂದು 10 ಮಿನಿಟ್ಸ್. ಸ್ವಲ್ಪ ಅದು ಹಿಟ್ಟು ಮೆತ್ಕೊತಿದೆ ಇದಕ್ಕೆ ಚಾಕುಗೆ. ಸೊ ಅದೆಲ್ಲ ಬೇಕಾದ್ಮೇಲೆ ಆಫ್ ಮಾಡಿಬಿಟ್ಟು ಕೆಳಗಿಳಿಸಿ ಹೋಗಬೇಕು. ಇವಾಗ ರೆಡಿ ಆಗಬೇಕು. ಅಜ್ಜಿಯವರಿಬ್ಬರು ಮಲಗಿದ್ದಾರೆ. Yeah, bye, say bye.
Bye.
Love you.
You.
Finally 45 minutes ಅದನ್ನು ಬೇಕ್ ಮಾಡಿದ್ಮೇಲೆ ನಮ್ಮ ಕೇಕ್ ಈ ಥರ ರೆಡಿಯಾಗಿತ್ತು. ತುಂಬಾ ಉಬ್ಬಿತ್ತು ಅಂತ ಹೇಳ್ಬೋದು. ಸೊ ಇದನ್ನು ರೆಸ್ಟಿಗಿಟ್ಟು ನಾನು ಪಾಪು ಎಲ್ಲ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟ್ವಿ. ಸೊ ನಾವೆಲ್ಲ ರೆಡಿಯಾಗಿ ಹೊರಡೋಷ್ಟರಲ್ಲಿ ಆಲ್ರೆಡಿ 6 ಆಗಿಬಿಟ್ಟಿತ್ತು. ಸೊ ಅಜ್ಜಿಯವ್ರು ಇನ್ನೂ ಮಲಗಿದ್ರಲ್ಲ, ಅವ್ರಿಗೆ ಹೇಳ್ಬಿಟ್ಟು ನಾವು ದೇವಸ್ಥಾನಕ್ಕೆ ಹೋದ್ವಿ. ಸೊ ದೇವಸ್ಥಾನ ಅಂದರೆ ಬೇರೆ ಎಲ್ಲೂ ಇಲ್ಲ, ನಮ್ಮ ಅಪಾರ್ಟ್ಮೆಂಟ್ ಹಿಂದೆಗಡೆನೇ ಒಂದು ಮಾರಮ್ಮ ದೇವಸ್ಥಾನ ಇದೆ. ಸೊ ಇಲ್ಲಿಗೆ ನಾವು ಫಸ್ಟ್ ಟೈಮ್ ಹೋಗ್ತಾ ಇರೋದು. ಸೊ ಒಳಗೋದ್ಮೇಲೆ ಗೊತ್ತಾಯಿತು ಎಷ್ಟು ದೊಡ್ಡದು ಅಂತ. ಸೊ ಎಷ್ಟು ಮುಂದಗಡೆ ಚಿಕ್ಕ ಅನಿಸುತ್ತೆ, ಬಟ್ ಒಳಗೋದ್ರೆ ಎಲ್ಲ ಥರ ದೇವ್ರುಗಳು ಅಲ್ಲಿ ಇದೆ ಅಂತ ಹೇಳ್ಬೋದು. ಸೊ ನನಗಂತೂ ತುಂಬಾ ಪಾಸಿಟಿವ್ ಫೀಲ್ ಆಯಿತು ಒಳಗೋದ ತಕ್ಷಣ. ಸೊ ಪಾಪಗೆ ಹಂತ್ರ ಕಟ್ಸಿದ್ವಿ, ನಮಗೂ ಕೂಡ ದೃಷ್ಟಿ ಪರಿಹಾರಕ್ಕೆ ದಾರ ಎಲ್ಲ ಕಟ್ಟಿದ್ರು. ಸೊ ತುಂಬಾ ಖುಷಿ ಆಯಿತು. ಸೊ ಹಾಗೆ ಅರ್ಚಕರು ಬಂದು ತುಂಬ ಹೆಂಗ್ ಇವಾಗಿನ್ನ ಒಂದು 22-23 ಇಯರ್ಸ್ ಇರಬೇಕು, ಎಷ್ಟು ಪೇಷನ್ಸ್ ಇತ್ತು ಅವರಿಗೆ. ಸೊ ಬರೋ ಭಕ್ತಾದಿಗಳನ್ನೆಲ್ಲ ಪ್ರೀತಿಯಿಂದ ಮಾತಾಡಿಸಿ ಎಲ್ಲನೂ ಕೂಡ ನಿಧಾನಕ್ಕೆ ಅಚ್ಚುಕಟ್ಟಾಗಿ ಮಾಡಿಕೊಡ್ತಾಯಿದ್ರು. ಸೊ ತುಂಬಾ ಖುಷಿ ಆಯಿತು. ಸೊ ತಾಯಿನ ನೋಡಿದ್ರೆ ಒಂಥರ ಏನದು ಒಳಗಡೆ ಒಂಥರ ಏನು ಹೇಳೋದು, ಭಕ್ತಿ ಬರ್ತಾಯಿತ್ತು, ಭಯ ಬರ್ತಾಯಿತ್ತು ಅಂತ ಹೇಳ್ಬೋದು. ಸೊ ಆ ಥರ ಇತ್ತು ತಾಯಿ. ಸೊ ಅದಾದಮೇಲೆ ಅಲ್ಲೆಲ್ಲ ಪೂಜೆ ಮುಗಿಸ್ಕೊಂಡು ನಾವು ಬರೋಷ್ಟರಲ್ಲಿ ಮನೆಗೆ 7:30 ಆಗಿತ್ತು. ಏನಕ್ಕೆ ಅಂತಂದರೆ ಅಲ್ಲಿ ಏನದು ನಾವು ತಾಯ್ತೆಲ್ಲ ಕಟ್ಸ್ಕೊಂಡ್ವಿ ಅಲ್ವಾ. ಸೊ ಅದಕ್ಕೆ ಅವ್ರೇನು ಮಾಡಿದ್ರು, ಅವನದು ಡೇಟ್ ಆಫ್ ಬರ್ತು, ಅವನ ಹೆಸರು ಎಲ್ಲ ಕುಲ ಗೋತ್ರ ಎಲ್ಲ ಬರೆದು ಸ್ವಲ್ಪ ಏನಕ್ಕೋ ಇವಾಗ ಕ್ರ್ಯಾಂಕಿಯಾಗಿ ಆಡ್ತಿದ್ದಾನೆ ಅಂತೆಲ್ಲ ಹೇಳಿದ್ಮೇಲೆ ಅವರು ಸರಿ ಅಂತ ಹೇಳ್ಬಿಟ್ಟು ಹಂತ್ರದಲ್ಲಿ ಎಲ್ಲ ಬರೆದು ಕಟ್ಕೊಟ್ರು. ಸೊ ಹಾಗಾಗಿ ಲೇಟ್ ಆಯಿತು. ಸೊ ಬಂದು ಆಲ್ರೆಡಿ ಕೇಕು ಕೂಲ್ ಆಗಿದ್ದರಿಂದ ಸೊ ಬರ್ತಾನೆ ನಾನು ಸ್ವಲ್ಪ ಚಾಕ್ಲೇಟ್ ಎಲ್ಲ ತಂದಿದ್ದೆ. ಚಾಕ್ಲೇಟ್ ಸಿರಪ್ ಅದು ಇದು ಹಾಕಿ ಮೇಲ್ಗಡೆ ಒಂದು ಸ್ವಲ್ಪ ಏನದು ಕ್ರೀಮ್ ಇಡೋಣ ಹಾಕೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಕ್ರೀಮ್ ಹಾಕಿ ಸ್ವಲ್ಪ ಜೆಮ್ಸಿಂದ ಡೆಕೋರೇಟ್ ಮಾಡಿ ಆ ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ. ನಮ್ಮ ಪನ್ನು ಕೇಕಿಗಿಂತ ಹೆಚ್ಚಾಗಿ ಆ ಚಾಕ್ಲೇಟ್ನೇ ತೊಗೊಂಡು ತೊಗೊಂಡು ತಿನ್ಕೊಂಡಿದ್ದ. ಸೊ ಚೆನ್ನಾಗಿತ್ತು ಕೇಕ್ ಓವರ್ ಆಲ್ ಟೇಸ್ಟ್. So ಇವಾಗ ನಂಗೆ ಟೈಮ್ ಆಗಿಬಿಟ್ಟಿದೆ, ಪಾಪು ಕೇಕ್ ಕಟ್ ಮಾಡಿಸಿ ಇನ್ನೂ ನಾವು ಡಿನ್ನರ್ ಬಗ್ಗೆ ಏನೂ ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಹೇಳ್ಬಿಟ್ಟು ಸೊ ಬೇಗ ಬೇಗ ಮಾಡ್ತಾಯಿದ್ದೀನಿ. ಸೊ ಏನಂದರೆ ನಾವು ಅವತ್ತು ಡಿನ್ನರಿಗೆ ಉದ್ದಿನ ವಡೆ ಮಾಡಿ ಚಪಾತಿ ಮಾಡ್ಕೊಂಡಿದ್ವಿ, ಚಪಾತಿ ಟೊಮೆಟೊ ಗೊಜ್ಜು. ಸೊ ಅವತ್ತು ನಾವೆಲ್ಲ ಊಟ ಮಾಡಿ ಮಲಗೋಷ್ಟರಲ್ಲಿ 12 o'clock ಆಯಿತು ಅಂತ ಹೇಳ್ಬೋದು. ಸೊ ಅಜ್ಜಿಯವರಿಬ್ಬರು ಅಕ್ಕ ತಂಗಿರು, ನಮ್ಮ ಮಮ್ಮಿ ನಮ್ಮ ಅಜ್ಜಿ ಕೆಂಪಮ್ಮ ಅಜ್ಜಿಯವರ ತಂಗಿ ರಾಧಾಜ್ಜಿ. ಸೊ ಅವರಿಬ್ಬರು ತುಂಬ ಡೇಸ್ ಆದಮೇಲೆ ಸಿಕ್ಕಿದ್ರಿಂದ ಅವರ ಊರ ಕಡೆ ವಿಚಾರಗಳೆಲ್ಲ ಮಾತಾಡಿಕೊಂಡು ತುಂಬಾ ಲೇಟ್ ಆಯಿತು ಅಂತ ಹೇಳ್ಬೋದು. ಸೊ ಡೆಫಿನೆಟ್ಲಿ ನಾನು ಏನೇನು ಹಾಕ್ತೆ ಏನು ಅಂತ ನೆಕ್ಸ್ಟ್ ಅಪ್ಕಮಿಂಗ್ ವೀಡಿಯೋಸಲ್ಲಿ ರೆಸಿಪಿನ ಡೆಫಿನೆಟ್ಲಿ ಶೇರ್ ಮಾಡ್ತೀನಿ. ಸೊ ಏನು ಅಂಗಡಿಗೆ ಹೋಗಿ 500 600 ಎಲ್ಲ ಕೊಟ್ಟು ಕೇಕ್ ತರೋ ಬದಲು ಒಂದು 200 ಖರ್ಚು ಮಾಡಿದ್ರೆ ಸಾಕು, ಆರಾಮ್ಸೆ ನಾವು ನಮ್ಮ ಮಕ್ಕಳು ಬರ್ತಡೇಗೆ ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟು ಕ್ವಾಂಟಿಟಿಲಿ ನಾವು ಕೇಕ್ನ ಮಾಡಿಕೊಂಡು ಕಟ್ ಮಾಡ್ಕೊಬೋದು. ಸೊ ಇದೊಂದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ಸೊ ಹಾಗೆ ಅವರು ಡಾಲ್ಡಾ ಎಲ್ಲ ಮಿಕ್ಸ್ ಮಾಡಿಬಿಡ್ತಾರೆ ಕೇಕಿಗೆ. ಬಟ್ ಇಲ್ಲಿ ನಾವು ತುಂಬ ಹೆಲ್ದಿ ವೇಲಿ ಮಾಡಿರ್ತೀವಲ್ವ, ಸೊ ಮಕ್ಕಳು ಸ್ವಲ್ಪ ಜಾಸ್ತಿ ತಿಂದರೂ ಏನೂ ತಲೆ ಕೆಡಿಸ್ಕೊಳ್ಳೋ ಅಗತ್ಯ ಇಲ್ಲ. ಸೊ ಹೆಲ್ದಿಯಾಗಿರೋದ್ರಿಂದ ಏನಿಲ್ಲ ಅಂತ ಆರಾಮಾಗೇ ಇರ್ಬೋದು. ಸೊ ಡೆಫಿನೆಟ್ಲಿ ನಾನು ನೆಕ್ಸ್ಟ್ ಫ್ಯೂಚರ್ ಎಪಿಸೋಡಲ್ಲಿ, ಸಾರಿ ಫ್ಯೂಚರ್ ಬ್ಲಾಗ್ಸಲ್ಲಿ ಶೇರ್ ಮಾಡ್ಕೋತೀನಿ.
ಕೇಕ್ ಅಂತೂ ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿ ಬಂದಿದೆ. ಸೊ ಫಸ್ಟ್ ಟೈಮ್ ಬೇಕ್ ಮಾಡಿದ್ದು ನಾನು. ರಾಗಿ ಕೇಕ್ ಮಾಡಿದ್ದೆ, ಬಟ್ ಮೈದಾ ಹಾಕಿ ಈ ಥರ ಎಲ್ಲ ಮಾಡಿದ್ದು ಫಸ್ಟ್ ಟೈಮು. ತುಂಬಾ ಚೆನ್ನಾಗಿ ಬಂದಿದೆ. ಇವಾಗ ಕೇಕ್ ಕಟ್ ಮಾಡಬೇಕು. ಸೊ ದೇವಸ್ಥಾನದಲ್ಲಿ ಇಷ್ಟು ನಾಮಗಳು ಹಾಕ್ಕೊಂಡಿದ್ದಾಯಿತು. ಸೊ ಇವಾಗ ಕೇಕ್ ಕಟ್ ಮಾಡಿ ಅಡುಗೆಗೆ ಏನು ಮಾಡಬೇಕು ಅಂತ ನೋಡಬೇಕು. ಟೈಮ್ ಆಲ್ರೆಡಿ 7:30. ಇವಾಗ ಕಾಫಿ ಕುಡಿದ್ವಿ. ಸೊ ನೋಡೋಣ, ಲೇಟಾಗೆಲ್ಲ ಆಗುತ್ತೆ, ಮಾಡಬೇಕು. ಮತ್ತು ಬೆಳಿಗ್ಗೆ ಪ್ರಿಪ್ರೇಷನ್ಸ್ ಗೊತ್ತಿಲ್ಲ ಈ ವ್ಲಾಗ್ ಹೇಗೆ ಹೋಗುತ್ತೆ, ಏನು ಎಷ್ಟು ಕವರ್ ಆಗಿದೆ ಏನು ಅಂತ ನಿಜ ಗೊತ್ತಿಲ್ಲ. ಸೊ ಸೆಲೆಬ್ರೇಷನ್ ಆಗಲಿ, ಸೆಲೆಬ್ರೇಷನ್ ಆದಮೇಲೆ ವಿಡಿಯೋನ ಎಂಡ್ ಮಾಡ್ತೀನಿ. ಸೊ ಮೊದಲಿಗೆ ಇವಾಗ ಸೆಲೆಬ್ರೇಷನ್ ಮಾಡಿಬಿಡೋಣ ಬನ್ನಿ.
ಈಗ ಬಾ ಬಾ ಬಾ, ಕಟ್ ಮಾಡೋಣ ಬಾ.
ಆಯ್ತಾಯ್ತು, ಇಲ್ಲಿ ಕಟ್ ಮಾಡ್ಬೇಕು ಕೇಕು.
ಇಲ್ಲಿ ಕೇಕು ಚಾಕಿ ಕೊಡ್ತೀನಿ, ಬನ್ನಿ ಕಟ್ ಮಾಡಿ.
ಬಿದ್ದೋಗ್ಬಿಡುತ್ತೆ, ಹುಷಾರು. ಕೇಕ್ ಕಟ್ ಮಾಡಪ್ಪ, ನಿನ್ ಬರ್ಡೇ ಪಾಪ, ಕೇಕ್ ಕಟ್ ಮಾಡ್ಬೇಕು ಪಾಪ.
Happy birthday to you.
ಹಾ ಹಾ, ಕೊಡು ಅಮ್ಮಂತ ಇಟ್ಕೋ ಕೇಕ್.
ಇಲ್ಲಿ ಬಾ, ಹಂಗ್ ಮಾಡ್ಬಾರ್ದು. ಹಾ ಇಟ್ಕೊಳ್ಳಿ ಈಗ.
ಹ್ಮ್.
ಹಾ, happy birthday to you, happy birthday to you, happy birthday to you dear Pannu,
Happy birthday Happy birthday
ಸರಿ.
happy birthday.
ಹಾ ಹಾ,
Okay ಆಯ್ತು, ಫಸ್ಟ್ ಚಾಕ್ಲೇಟ್ ತಿನ್ನಮ್ಮ. ಆಯ್ತು, ಹಾ ತಿನ್ನು, ಆ ಮಾಡಿ ನೋಡಿ.
ತಿನ್ನು. ಆಯ್ತು,
ಇದು ಸ್ವಲ್ಪ ಚೆನ್ನಾಗಿದೆ ಕೇಕ್, ತಿನ್ನುಮ್ಮ.
ಕೇಕ್ ತಿನ್ನು, ಚೆನ್ನಾಗಿದೆ ಕೇಕ್ ತಿನ್ನು.
ಪಪ್ಪಾಗೆ ತಿನ್ಸು, ತಗೊಳ್ಳಿ. ಆಯ್ತು.
ಸ್ವಲ್ಪ ಸ್ವಲ್ಪ. ಹ್ಮ್,
ಹಾ
ತಗೋ ತಿನ್ಸು,
ಹಾ ಈಗ ಅಮ್ಮ
ಅಮ್ಮಂಗೆ ತಿನ್ಸು. ಚೆನ್ನಾಗಿ ಸ್ವಲ್ಪ ಇನ್ನೂ ಸ್ವಲ್ಪ ತಿನ್ಸು.
ಬನ್ನಿ, ನೀವು ಸ್ವಲ್ಪ ತಿನ್ನಿ,
ಆಯ್ತು,
ತಗೊಳ್ಳಿ ಚಾಕ್ಲೇಟ್.
ಆಮೇಲೆ ನಾಳೆ ತಿನ್ಸು.
ಓಕೆ ಆಯ್ತು, ತಗೊಳ್ತೀನಿ ನಾನು, ತಿನ್ನು. ಅಕ್ಕ ಬಾಯ್ಗೆ ಹಾಕು, ಬಾಯ್ಗೆ ಹಾಕ್ರಿ ಒಂದು ಚಾಕ್ಲೇಟ್ ತೆಗೆದು ಬಿಡು ಅದನ್ನ ನೀನು.
ಆಮೇಲೆ ತಿನ್ಸು, ಅಮ್ಮಂಗೆ ಆಯ್ತು. ಇಲ್ಲಿ ಇಲ್ಲಿ ತಗೋ,
ಸಾಕು ಸಾಕು ಬಿಡು
ಸಾಕು, ಜೆಮ್ಸ್ ತುಂಬ ಜಾಸ್ತಿ.
ಬಿಡು ಪಾಪ ಅದು. ತಗೊಂಡು ಅಮ್ಮಗೆ ತಿನ್ಸು.
ಸಾಕು ಬಿಡು, ಬಾ.
ಚೆನ್ನಾಗಿದೆ ಕಣೆ. ಹೊರಗಡೆ ತರೋದ್ಕಿಂತ ಹಿಂಗೆ ಮಾಡ್ಕೊಟ್ರೆ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿ ಗೊತ್ತಾ?
ಸೊ ನಾವೆಲ್ಲ ಕೇಕ್ನ ಕಟ್ ಮಾಡಿ ಪಾಪಕ್ಕೆ ತಿನ್ಸಿದ್ಮೇಲೆ ಆಮೇಲೆ ಅಜ್ಜಿದಿರಿಬ್ರಿಗೂ ಕೂಡ ಕೇಕ್ನ ಕಟ್ ಮಾಡಿ ತಿನ್ಸಿದ್ವಿ. ಸೊ ಅದಾದಮೇಲೆ ಒಂದು ಗ್ರೂಪ್ ಫೋಟೋನ ತೊಗೊಂಡು ಸೆಲೆಬ್ರೇಷನ್ನ ಎಂಡ್ ಮಾಡಿದ್ವಿ. ಸೊ ನಾನು ಈ ಸೆಲೆಬ್ರೇಷನಲ್ಲಿ ಯಾರನ್ನೂ ಕರೆದಿರಲಿಲ್ಲ. ಅಂದರೆ ನಮ್ಮ ಅಪಾರ್ಟ್ಮೆಂಟಲ್ಲಿ ನನಗೊಬ್ಬರು ಫ್ರೆಂಡ್ ಆಗಿದ್ದಾರೆ. ಸೊ ಅವ್ರಿಗೆ ಹೇಳಿದ್ದೆ, ಊಟಕ್ಕೆ ಹೇಳಿದ್ದೆ ಅಷ್ಟೇ. ಈ ಸೆಲೆಬ್ರೇಷನ್ ಯಾಕಂದರೆ ನಾವು ಒಂದು ಬೇರೆ ಕಡೆ ಬುಕ್ ಮಾಡಿ ಅಲ್ಲಿ ಸೆಲೆಬ್ರೇಷನ್ ಮಾಡಬೇಕು ಅಂತ 17 ಪ್ಲ್ಯಾನ್ ಇದ್ದಿದ್ದರಿಂದ ಸೊ ನಾನು ಕೂಡ ಕರೆದಿರಲಿಲ್ಲ. ಸೊ ನಾವೇ ಕೇಕ್ ಕಟ್ ಮಾಡಿಕೊಂಡು ಒಂದು ಅವತ್ತಿನ ದಿನ ಬರ್ತಡೇ 16th ಅವ್ನು ಹುಟ್ಟಿದ್ರಿಂದ ಸುಮ್ಮನೆ ಏನಕ್ಕೆ ಬಿಡೋದು ಅಂತ ಹೇಳ್ಬಿಟ್ಟು ಸೆಲೆಬ್ರೇಷನ್ನ ಮಾಡಿದ್ದು. ಸೊ ಸೆಲೆಬ್ರೇಷನ್ ತುಂಬ ಚೆನ್ನಾಗಾಯಿತು. ಸೊ ಆದಮೇಲೆ ಒಂದು ಗ್ರೂಪ್ ಫೋಟೋ ತೊಗೊಂಡು ಎಂಡ್ ಮಾಡಿದ್ವಿ.
ಗೈಸ್, ಸೆಲೆಬ್ರೇಷನ್ ಎಲ್ಲ ಮುಗೀತು. ಸೊ ಇವಾಗ ಊಟಕ್ಕೆ ಏನಾದ್ರು ರೆಡಿ ಮಾಡಬೇಕು. ಸೊ ಉದ್ದಿನ ಕಾಳು ನೆನೆಸಿದ್ದೀನಿ, ಉದ್ದೋಡೆ ಮಾಡೋಣ ಅಂತ. ಅಜ್ಜಿದಿರಿಬ್ಬರು ಬಂದಿದ್ದಾರಲ್ಲ, ಸೊ ಎಸ್ ಅವ್ರಿಗೆ ಮಾಡಬೇಕು ಅಂತ. ಸೊ ಕೇಕ್ ತುಂಬಾ ಟೇಸ್ಟಿಯಾಗಿದೆ, ಎಲ್ಲರೂ ಅದೇ ಹೇಳ್ತಾಯಿದ್ರು ಚೆನ್ನಾಗಿದೆ ಅಂತ. ಅಭಿಯವರಂತೂ ಅಂಗಡಿ ತಿನ್ನಬೇಡ, ಇದನ್ನೇ ತಿನ್ನು ಅಂತ ಹೇಳ್ತಾಯಿದ್ರು, ಇದನ್ನೇ ಮಾಡು ಇನ್ಮೇಲೆ ಹೋಮ್ ಮೇಡ್ ಅಂತ. ಸರಿ ಅಂತ ಅಂದ್ಕೊಂಡು ಸೊ ಅಷ್ಟೇ, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಹೋಪ್ ನಿಮ್ಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಸೊ ನಿಮ್ಗೆ ಏನಾದ್ರು ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಸೊ ನಾಳಿನ ವ್ಲಾಗಲ್ಲಿ ನನ್ನ ಮಗನ ಅಫಿಷಿಯಲ್ ಬರ್ಡೇ ಸೆಲೆಬ್ರೇಷನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಸೊ ತುಂಬ ಚಿಕ್ಕದಾಗಿ ಸಿಂಪಲ್ಲಾಗಿ. ಸೊ ನಾಳೆನೂ ಹೇಗೆ ಹೋಗುತ್ತೆ ಏನಂತ ಡೆಫಿನೆಟ್ಲಿ ವ್ಲಾಗ್ನ ಶೇರ್ ಮಾಡ್ಕೋತೀನಿ. ಸೊ ಈ ಒಂದು ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Until then take care.